ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಧಾನಸೌಧಕ್ಕೆ ರೆಡ್ ಆರ್ಮಿ ಅಂದ್ರೆ RCB team ಬರುತ್ತೆ. ರೆಡ್ ಕಾರ್ಪೆಟ್ ಸ್ವಾಗತ ಬೆಂಗಳೂರಿನಲ್ಲಿ RCB ತಂಡಕ್ಕೆ. ವಿಧಾನಸೌಧ ಮುಂಭಾಗ ಕಿಕ್ಕಿರಿದು ತುಂಬಿದ್ದಾರೆ ಅಭಿಮಾನಿಗಳು. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಭಿಮಾನಿಗಳು ಇವತ್ತು. ವಿಧಾನಸೌಧ ಮುಂಭಾಗ RCB ಅನ್ನುವಂಥ ಘೋಷಣೆ ಮುಗಿಲು ಮುಟ್ಟಿದೆ. ವಿಧಾನಸೌಧ ಗ್ರ್ಯಾಂಡ್ ಸ್ಟೆಪ್ಸ್ ನಲ್ಲಿ ನೆರವೇರಲಿರುವಂತಹ ಕಾರ್ಯಕ್ರಮ. ಎರಡು ದೃಶ್ಯಗಳನ್ನು ನೋಡ್ತಾ ಇದ್ರಿ. ಒಂದು ಕಡೆ ವಿಧಾನಸೌಧದ ದೃಶ್ಯ, ಇನ್ನೊಂದು ವೆಹಿಕಲ್.
ಬೇಗನೆ ಬೇಗನೆ ಹಾಕ್ರ, ಬೇಗನೆ ಟೈಮ್ ಆಯ್ತು, ಬೇಗನೆ ಹಾಕ್ರಿ.
ಎಸ್ ನೋಡಿ, ವೆಹಿಕಲ್ ಈಗ
ಗಾಡಿ ತೆಗಿರಿ ಮೊದಲು, ಅದನ್ನ ಗಾಡಿ ತೆಗಿ ಆ ಕಡೆಯಿಂದ.
ವೆಹಿಕಲ್ನಲ್ಲಿ ಕುಳಿತಿರುವಂತಹ Virat Kohli, ಕಪ್ಪನ್ನ ಹಿಡಿದು ತಮ್ಮ ಬಳಿ ಇಟ್ಕೊಂಡಿರುವಂತಹ Virat Kohli ನೋಡ್ತಾ ಇದ್ದೀವಿ. ನಾನಾಗ್ಲೇ ಹೇಳ್ತಾ ಇದ್ದೆ, RCB ಅನ್ನುವಂಥದ್ದು ಒಂದು ಪ್ರೈವೇಟ್ ಫ್ರಾಂಚೈಸಿ ಆದರೂ ಕೂಡ ಅದಕ್ಕೆ RCBಯ ಅಭಿಮಾನಿಗಳ ಒಂದು ಸಂಬಂಧ ಇದೆಯಲ್ಲ, ಅದನ್ನ ಅಷ್ಟು ಈಸಿಯಾಗಿ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಆರಂಭದಿಂದಲೂ ಕೂಡ, ಆರಂಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರು, ದಿವಂಗತ ಪುನೀತ್ ರಾಜ್ಕುಮಾರ್ ಅವರು ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಅಪ್ಪು ಸರ್. ಸೊ ಅವರು ಈ ಫ್ರಾಂಚೈಸಿಗೆ ಅಂಬಾಸಿಡರ್ ಆಗಿ ಕಾಣಿಸ್ಕೊಂಡಿದ್ರು. ತಾವು ಕೂಡ ಜರ್ಸಿಯನ್ನ ತೊಟ್ಟು, RCBಯ ಜರ್ಸಿಯನ್ನ ತೊಟ್ಟು ಮೈದಾನದಲ್ಲಿ ಬರ್ತಾ ಇದ್ರು. ಪ್ರತಿಯೊಂದು ಮ್ಯಾಚ್ಗಳನ್ನ ಕೂಡ ಅವರು ಎಂಜಾಯ್ ಮಾಡ್ತಾ ಇದ್ರು ಅಪ್ಪು. ಹಾಗೆ ರಮ್ಯಾ, ಹೀಗೆ ಸಾಕಷ್ಟು ಜನ RCBಯ ಜೊತೆಗೆ ಅಸೋಸಿಯೇಟ್ ಆಗಿದ್ದಾರೆ. ಹಾಗಾಗಿನೇ RCB ಬರೀ ಒಂದು ಟೀಮ್ ಆಗಿ ಕಾಣಿಸಲ್ಲ, ಅಥವಾ ಅದೊಂದು ಬರೀ ಪ್ರೈವೇಟ್ ಫ್ರಾಂಚೈಸಿ ಆಗಿ ಕಾಣಿಸೋದಿಲ್ಲ. ಅದು ಇಡೀ ಒಂದು ಕರ್ನಾಟಕದ ಕನ್ನಡಿಗರ ಬೆಂಗಳೂರು ಅಂತ ಇದೆಯಲ್ಲ ಹೆಸರು ನಮಗೆ, ಸೊ ಅದು ನಮಗೆ ಹೆಮ್ಮೆ ಅಂತ ಹೇಳುವಂತ ಎಷ್ಟೋ ಜನ ಇದ್ದಾರೆ. ಸೊ ಹಾಗಾಗಿನೇ ಇವತ್ತು ಈ ಮಟ್ಟಕ್ಕೆ ಜನ ಜಮಾಯಿಸಿರೋದು. ನಿನ್ನೆ ಗೆದ್ದಿರುವಂತಹ ಟೀಮ್ ಇವತ್ತು ಬರ್ತಾ ಇದೆ ಬೆಂಗಳೂರಿಗೆ ಅಂತ ಹೇಳಿದಾಗ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿದ್ದಾರೆ. ಅದರಲ್ಲೂ ಕೊಹ್ಲಿ ಜೊತೆಗೆ ಒಂದು ಸಂಬಂಧ ಇದೆಯಲ್ಲ, ಆ ಅಭಿಮಾನಿಗಳ ಒಂದು ಸಂಬಂಧ, ಅದು ಅವಿನಾಭಾವವಾದಂತಹ ಒಂದು ಸಂಬಂಧ. 18 ವರ್ಷಗಳಿಂದ ಸುದೀರ್ಘವಾಗಿ ಬೆಂಗಳೂರಿಗರೇ ಏನೋ ಅನ್ನೋ ರೀತಿಯಲ್ಲಿ ಅನ್ನಿಸೋಕೆ ಶುರುವಾಗಿದ್ದಾರೆ Virat Kohli. ಅವ್ರು ಡೆಲ್ಲಿಯವರಾಗಿದ್ರು ಕೂಡ ನಮ್ಗೆಲ್ರಿಗೂ ಕೂಡ Virat Kohli ಇಲ್ಲ ಇಲ್ಲ ಅವ್ರು ಬೆಂಗಳೂರವರು, ನಮ್ಮವರೇ ಅನ್ನೋ ರೀತಿಯಲ್ಲಿ ಭಾಸವಾಗತ್ತೆ. ಅಷ್ಟೊಂದು ಹತ್ತಿರ ಆಗಿದ್ದಾರೆ Virat Kohli. ಅದಕ್ಕೆ ಇನ್ನೂ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಅವರು ಮದುವೆ ಆಗಿರುವಂತಹ ಅನುಷ್ಕಾ ಶರ್ಮಾ ಅವರು ಕೂಡ ಬೆಂಗಳೂರಿನಲ್ಲೇ ಓದಿರುವಂಥವ್ರು. ಸೊ ಹಾಗಾಗಿ ಬೆಂಗಳೂರಿಗೆ Virat Kohli ಅವರ ಒಂದು ಸಂಬಂಧ ತುಂಬಾ ಒಂದು ರೀತಿಯ ಅವಿನಾಭಾವ ಸಂಬಂಧ. ಹಾಗಾಗಿ ನಾವು 2011 ವರ್ಲ್ಡ್ ಕಪ್ ಮಹೇಂದ್ರ ಸಿಂಗ್ ಧೋನಿ ಎತ್ತಿಡಿದಾಗ ಆ ಟೈಮಲ್ಲಿ ಸಚಿನ್ಗೋಸ್ಕರ ವರ್ಲ್ಡ್ ಕಪ್ ಗೆಲ್ಲಬೇಕು ಅನ್ನುವಂಥ ಒಂದು ಆಸೆ ಚಿಗುರೊಡೆದಿತ್ತು ಸುಮಾರು ಜನರಿಗೆ. ಯಾಕಂದ್ರೆ ಸಚಿನ್ ಇನ್ನೇನು ರಿಟೈರ್ ಆಗೋಗ್ತಾರೆ, ಸಚಿನ್ ಇಷ್ಟೊಂದು ಸುದೀರ್ಘ ಕರಿಯರಲ್ಲಿ ಒಂದು ವರ್ಲ್ಡ್ ಕಪ್ ಗೆಲ್ಲಕ್ಕಾಗ್ಲಿಲ್ವಲ್ಲ ಅನ್ನುವಂಥ ಒಂದು ಕೊರಗಿತ್ತು. ಬಟ್ ಅದನ್ನ ನೀಗಿಸಿದಂಥವ್ರು ಆ ಟೀಮಲ್ಲಿ ಇಡೀ ನಮ್ಮ ಭಾರತ ತಂಡ ಆವತ್ತು ಕಪ್ ಗೆದ್ದು ಸಚಿನ್ ಅವರಿಗೆ ಅರ್ಪಣೆ ಮಾಡಿದ್ರು ಆ ವರ್ಲ್ಡ್ ಕಪ್ ಅನ್ನು.
ಇವತ್ತು RCB cup ಗೆದ್ದು ಅದನ್ನ ಖಂಡಿತವಾಗ್ಲೂ ಆ ಕ್ರೆಡಿಟ್ ಅನ್ನ Virat Kohli ಅವರಿಗೆ ಕೊಡ್ತಾರೆ. ಅಫ್ಕೋರ್ಸ್ ಅವ್ರೇನು ಈಗಲೇ ರಿಟೈರ್ಡ್ ಆಗ್ತಾ ಇಲ್ಲ, because ಇನ್ನೂ 2-3 ವರ್ಷಗಳ ಕಾಲ ಆರಾಮವಾಗಿ Virat Kohli ಆಡ್ಬೋದು. Virat Kohli ಅವರಿರುವಂತಹ ಒಂದು ಅವರಿಗಿರುವಂತಹ ಫಿಟ್ನೆಸ್, ಅವರಲ್ಲಿರುವಂತಹ ಆ ತುಡಿತ, ಅವರಲ್ಲಿರುವಂತಹ ಒಂದು ಆಟ, ಇದೆಲ್ಲವೂ ಕೂಡ ಇನ್ನೂ 2-3 ವರ್ಷಗಳ ಕಾಲ ಆರಾಮವಾಗಿ ಅವರು ಕ್ರಿಕೆಟನ್ನು ಆಡ್ಕೊಂಡು ಮುಂದುವರಿಬಹುದಾಗುತ್ತೆ.
ನಡೆದ ಹಾದಿಲಿ.
ವಿಧಾನಸೌಧದ ಮುಂಭಾಗದ ದೃಶ್ಯಗಳು ಮತ್ತೊಂದು ಬಸ್ನ ದೃಶ್ಯಗಳನ್ನ ಈಗ ನೋಡ್ತಾ ಇದ್ದೀರಿ. ಬಸ್ಸನ್ನ ಮುಂದಕ್ಕೆ ಸಾಗಿಸೋದಕ್ಕೂ ಕೂಡ ಎಷ್ಟು ಕಷ್ಟ ಆಗ್ತಾ ಇದೆ ಅಲ್ಲಿ ನೋಡಿ. HL ಏರ್ಪೋರ್ಟ್ಗೆ ವಿಶೇಷ ವಿಮಾನದಿಂದ ಬಂದಿಳಿದಂತಹ RCB team ಇರುವಂತಹ ಒಂದು ಬಸ್ ಅದು ಮುಂದೆ ಹೋಗೋದಿಕ್ಕೆ ಅಷ್ಟೊಂದು ಸಂಖ್ಯೆಯಲ್ಲಿ ಜನ ಅಲ್ಲಿ ಜಮಾಯಿಸಿದ್ದಾರೆ, ಅಭಿಮಾನಿಗಳು ಜಮಾಯಿಸಿದ್ದಾರೆ. ಅವ್ರನ್ನೆಲ್ಲ ದಾಟ್ಕೊಂಡು ಈಗ ತಾಜ್ ವೆಸ್ಟ್ ಎಂಡಿಗೆ ಬಂದಿದ್ದಾರೆ. ಹಾಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮತ್ತಷ್ಟು ಕಾರ್ಯಕ್ರಮ ಇದೆ. ವಿಧಾನಸೌಧ ಕಾರ್ಯಕ್ರಮ ಮುಗಿಸ್ಕೊಂಡು ನೇರವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೇಗಿದೆ ಸಿದ್ಧತೆಗಳು, ಹಾಗೆ ಯಾವ ರೀತಿಯಾಗಿ ಎಲ್ಲವೂ ವ್ಯವಸ್ಥೆಗಳನ್ನ ಮಾಡಿದ್ದಾರೆ, ನಮ್ಮ ಪ್ರತಿನಿಧಿ ರಾಜೇಶ್ ರಾಮಣ್ಣ ವಿವರಿಸಿದ್ದಾರೆ. ಬನ್ನಿ ನೋಡೋಣ.
RCB ಅಭಿಮಾನಿಗಳ ತವರು ಅಂತ ಹೇಳಿದ್ರೆ ಅದು ಚಿನ್ನಸ್ವಾಮಿ ಸ್ಟೇಡಿಯಮ್ಮು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಜಾತ್ರೆ ನಡೀತಾ ಇದೆ. ಮುಖ್ಯವಾಗಿ ಇಲ್ಲಿ ಕೊಹ್ಲಿ ಬಗ್ಗೆ ಮಾತಾಡಲೇಬೇಕು. ಕೊಹ್ಲಿ ಏನಂತ ಹೇಳಿದ್ರೆ ಅವ್ರಿಗೆ ಕೋಟ್ಲಾ ಅಥವಾ ಡೆಲ್ಲಿಯವರೇ ಆಗಿರ್ಬೋದು, ಆದ್ರೆ ಇಲ್ಲಿ ಬೆಂಗಳೂರಿಗೆ ಅವರು ದತ್ತುಪುತ್ರ. ಯಾಕಂತ ಹೇಳಿದ್ರೆ ಮುಖ್ಯವಾಗಿ 18 ಸೀಸನ್ ಇಂದ ಏಕೈಕ ತಂಡದಲ್ಲಿ ಆಡ್ತಾ ಬಂದಿರುವಂತಹ ಏಕೈಕ ಆಟಗಾರ ಅಂತ ಹೇಳಿದ್ರೆ ಅದು ರನ್ ಮಷಿನ್ Virat Kohli ಅವರು. Virat Kohli ಅವರು ಕಳೆದ ಒಂದು 18 ವರ್ಷಗಳಿಂದ ಏನಿದೆ ಇದೇ ಸ್ಟೇಡಿಯಂನಲ್ಲಿ ಇದೇ ಪಿಚ್ನಲ್ಲಿ ಆಡಿ ಅದ್ಭುತವಾಗಿ ಇನ್ನಿಂಗ್ಸ್ ಅನ್ನ ಕಟ್ತಾ ಇದ್ರು. ಮುಖ್ಯವಾಗಿ ಇಲ್ಲಿ ಅವ್ರಿಗೆ ಅದ್ಭುತವಾದ ಫ್ಯಾನ್ ಬೇಸ್ ಇದೆ. ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಂದ್ರಂತೂ ಕೊಹ್ಲಿ RCB, Kohli RCB ಅದೊಂದೇ ಎರಡೇ ಸ್ಲೋಗನ್ ಕೇಳುವಂಥದ್ದು. ಮುಖ್ಯವಾಗಿ ನೀವು ನೋಡ್ತಾ ಇರ್ಬೋದು, ಇದೇ ಪಿಚ್ನಲ್ಲಿ ಕೊಹ್ಲಿ ಅವರು ಕಳೆದ ಏನು ಪಂಜಾಬ್ ನಡುವಿನ ಪಂದ್ಯ ಇರುತ್ತೆ, ಇದೇ ಪಿಚ್ನಲ್ಲಿ ಆಡಿ, ಆದ್ರೆ ಕೂದಲೇ ಅಂತರದಲ್ಲಿ ಆ ಪಂದ್ಯ ಸೋತಿರ್ಬೋದು. ಆದ್ರೆ ಇಲ್ಲಿ ಕಲಿತ ಅವರು ಒಂದು ವಿದ್ಯೆ ಇದೆಯಲ್ಲ, ವಿದ್ಯೆಯಲ್ಲೇ ಅವರು ಪಂಜಾಬ್ನ ತಂಡವನ್ನ ಅವರ ತವರಿನಲ್ಲಿ ಕಟ್ಟಿ ಹಾಕಿ ಅದ್ಭುತವಾಗಿ ಪಂದ್ಯವನ್ನು ಗೆಲ್ಸ್ಕೊಡ್ತಾರೆ. ಅಲ್ಲಿ ಅದ್ಭುತವಾಗಿ ಮ್ಯಾಚ್ ಫಿನಿಶರ್ ಕೂಡ ಆಗ್ತಾರೆ, ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಗೆಲ್ತಾರೆ. ಮುಖ್ಯವಾಗಿ ಅವ್ರು ಹೇಳ್ತಾ ಇರ್ಬೋದು, ಪ್ರತಿಯೊಂದು ಮ್ಯಾಚಲ್ಲೂ ಅವ್ರು ಹೇಳ್ತಾ ಇರ್ತಾರೆ, ನನಗೂ ಮತ್ತು ಬೆಂಗಳೂರಿಗೆ ಅವಿನಾಭಾವ ಸಂಬಂಧ ಇದೆ, ಬೆಂಗಳೂರಿನ ಅಭಿಮಾನಿಗಳು ಅಂದ್ರೆ ನನಗೆ ಪಂಚಪ್ರಾಣ, ಬೆಂಗಳೂರು ಅಂತ ಹೇಳಿದ್ರೆ ನನಗೆ ಮೋಸ್ಟ್ ಫೇವ್ರೆಟ್ಟು ಅಂತ ಹೇಳಿದ್ರೆ ಈ ಬೆಂಗಳೂರಿಗೆ ಅವರು ಟ್ರೋಫಿಯನ್ನು ಒತ್ತು ತರ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಫೈನಲ್ ಪಂದ್ಯದಲ್ಲಿ ಅವರು ಗೆದ್ದಿದ ತಕ್ಷಣ ಒಂದು 5 ಬಾಲು 6 ಬಾಲ್ ಇದ್ದಂಗೆನೆ ಅವರು ಭಾವುಕರಾಗ್ಬಿಟ್ರು. ಅವರಿಗೆ ಕಂಡಂತ ಕ್ಷಣ ಎರಡೇ, ಒಂದು ಬೆಂಗಳೂರು, ಬೆಂಗಳೂರು ಅಭಿಮಾನಿಗಳು. ಈ ಬೆಂಗಳೂರಿನ ಅಭಿಮಾನಿಗಳ ಜೊತೆ ಅವರು ಸೆಲೆಬ್ರೇಷನ್ ಮಾಡೋದಕ್ಕೆ ಕಾತರರಾಗಿದ್ದಾರೆ. ಈ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಟ್ರೋಫಿಯನ್ನ ಒತ್ತು ತರ್ತಾರೆ. ಇದೇ ಸ್ಟೇಡಿಯಂನಲ್ಲಿ ಇದೇ ವೇದಿಕೆ ಮೇಲೆ ಒತ್ತು ತಂದು ಅದ್ಭುತವಾಗಿ ಕುಣಿದು ಕುಪ್ಪಳಿಸೋಕೆ, ಜನರ ಜೊತೆ ಮಾತಾಡೋದಕ್ಕೆ Virat Kohli ಕಾತರರಾಗಿದ್ದಾರೆ. ಮುಖ್ಯವಾಗಿ ನೀವು ನೋಡ್ಬೋದು, ಸ್ಟೇಡಿಯಂನಲ್ಲಿ Ahmedabad ಸ್ಟೇಡಿಯಂ ಫಸ್ಟು Rajat Patidar ಅವರು ಏನು ಆ ಟ್ರೋಫಿಯನ್ನು ಎತ್ತುತ್ತಾರೆ. ಆ ಟ್ರೋಫಿ ಎತ್ತು ಮರು ಕ್ಷಣವೇ ಅವರು Virat Kohli ಅವರಿಗೆ ಡೆಡಿಕೇಟ್ ಮಾಡ್ತಾರೆ. Virat Kohli ಅವರು ಆ ಟ್ರೋಫಿಯನ್ನು ಒತ್ತು ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲೂ ಕೂಡ ಅದೇ ಕ್ಷಣ ಮರುಕಳಿಸುತ್ತಾ ಎಲ್ಲವೂ ಕಾತರರಾಗಿದ್ದಾರೆ. ಕೊಹ್ಲಿ ಕೊಹ್ಲಿ ಅನ್ನೋ ಜಯಘೋಷ ಮೊಳಗಳು ಕ್ಷಣಗಣನೆ ಶುರುವಾಗಿದೆ. ಕ್ಯಾಮ್ರಾಮನ್ ವಿಷ್ಣು ಜೊತೆ ರಾಜೇಶ್, TV9 Bengaluru.
S, ಇದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸದ್ಯಕ್ಕೆ ಯಾವ ರೀತಿಯಾಗಿ ವ್ಯವಸ್ಥೆ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿ ರಾಜೇಶ್ ವಿವರಿಸ್ತಾ ಇದ್ರು. ಇನ್ನ ವಿಧಾನಸೌಧ ಮುಂಭಾಗ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಇದ್ದಾರೆ. ಹೇಗಿದೆ ಅಲ್ಲಿನ ಒಂದು ವೈಬ್ಸ್ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ವಿಜುವಲ್ಸ್ ನೋಡ್ತಾ ಇದ್ರೆ ಅಪಾರ ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ದಾರೆ. ಪ್ರಜ್ವಲ್, ನೀವಿರುವಂತಹ ಜಾಗದಲ್ಲಿ ಬಹುಶಃ ಮಾತಾಡ್ಸೋದಕ್ಕೂ ಕೂಡ ಕಷ್ಟ ಸಾಧ್ಯ ಆಗುತ್ತೆ ಅನ್ಸುತ್ತೆ. ಅಷ್ಟು ಮಟ್ಟಿಗೆ ಆ ಅಭಿಮಾನದ ಒಂದು ಪರಾಕಾಷ್ಠೆಯಲ್ಲಿರುವಂತಹ ಅಭಿಮಾನಿಗಳು. ಹೇಗಿದೆ ಸದ್ಯಕ್ಕೆ ಅಲ್ಲಿನ ಒಂದು ವೈಬ್ಸ್, ಅಲ್ಲಿನ ಚಿತ್ರಣ ಪ್ರಜ್ವಲ್?
ರೆಹಮಾನ್, ಅಭಿಮಾನಿಗಳಿಗೆ RCBನೂ ಮೋಸ ಮಾಡಲಿಲ್ಲ, ವಿರಾಟ್ ಕೊಹ್ಲಿನೂ ಮೋಸ ಮಾಡಲಿಲ್ಲ. ಅದರಂತೆ RCBಯ ಟೀಮ್ ಸಂಪೂರ್ಣವಾಗಿ ಏನ್ ಬೆಂಗಳೂರಿಗೆ ಬರುತ್ತೆ, ಅವರಿಗೆ ಅಭಿಮಾನಿಗಳು ಕೂಡ ಯಾವುದೇ ಕಾರಣಕ್ಕೂ ನಿರಾಶೆಯನ್ನ ಮಾಡಲ್ಲ. ಯಾಕೆ ಅಂತ ಅಂದ್ರೆ ನಮ್ಮ ಕಣ್ಮುಂದೆ ವಿಧಾನಸೌಧದ ಮುಂದೆ ಇರುವಂತ ರಸ್ತೆಯಲ್ಲಿ ನಿಂತಿರುವಂತ ಈ ಒಂದು ಸಾವಿರಾರು ಅಭಿಮಾನಿಗಳೇ ಸಾಕ್ಷಿ. ಯಾಕಂತಂದ್ರೆ ಇನ್ನೂ ಈ ಕಾರ್ಯಕ್ರಮ ಶುರುವಾಗ್ಲಿಕ್ಕೆ ಸುಮಾರು 1.5ರಿಂದ 2 ಗಂಟೆಗಳ ಕಾಲ ಸಮಯ ಬೇಕು. ಟೀಮ್ ಈಗಷ್ಟೇ HAL ಏರ್ಪೋರ್ಟ್ನಿಂದ ಸೀದಾ ಅವರು ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಹೋಗಿದ್ದಾರೆ. ಹೋಟೆಲಿಂದ ಆ ಒಂದು ತಂಡ ಬರಬೇಕು. ಈ ಕಾರ್ಯಕ್ರಮ ಶುರುವಾಗ್ಲಿಕ್ಕೆ ಇನ್ನೂ ಸುಮಾರು 1-1.5 ಗಂಟೆ ಸಮಯ ಇದೆ. ಆದ್ರೆ ಈಗಾಗಲೇ ಸುಮಾರು 2 ಅವರಿಂದ ಸುಮಾರು ಇಲ್ಲಿ ಒಂದು 2 ಗಂಟೆಯಿಂದಲೇ ಇಲ್ಲಿ ಬಂದಿರುವಂತ ಅಭಿಮಾನಿಗಳು ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದ್ದಾರೆ. ಈಗಾಗಲೇ ಬಹುಪಾಲು ಈ ಮುಂಭಾಗದ ಅಂದ್ರೆ ಏನು ವಿಧಾನಸೌಧ ಮತ್ತೆ ಹೈಕೋರ್ಟಿನ ಮುಂಭಾಗ ಇರುವಂತ ರಸ್ತೆ ಏನಿದೆ, ಇದು ಆಲ್ರೆಡಿ ಈಗಾಗಲೇ ಸಾರ್ವಜನಿಕರಿಗೆ ವಾಹನ ಸಂಚಾರಕ್ಕೆ ಮಾಡಕ್ಕೆ ಆಗ್ತಾ ಇಲ್ಲ. ಅದು ಅಭಿಮಾನಿಗಳಿಂದ ಅಷ್ಟೇ. ಪೊಲೀಸರೇನು ಈ ಒಂದು ರಸ್ತೆಯನ್ನ ಬಂದ್ ಮಾಡಿಲ್ಲ. ಆ ಒಂದು ಸಮಯ ಸಂದರ್ಭವನ್ನ ನೋಡ್ಕೊಂಡು ಯಾವ ರೀತಿ ಆಗುತ್ತೆ ಆ ರೀತಿಯಾಗಿ ಪೊಲೀಸ್ನವರು ಕ್ರಮವನ್ನು ಕೈಗೊಳ್ಬೇಕಂತ. ಎಷ್ಟು ಮಟ್ಟಕ್ಕೆ ಅಂದ್ರೆ ವಿಧಾನಸೌಧದ ಗ್ರಿಲ್ ಅನ್ನ ದಾಟ್ಕೊಂಡು ಒಳಗಡೆ ಬರುವಂತ ಪ್ರಯತ್ನಗಳನ್ನು ಸಹಿತ ಅಭಿಮಾನಿಗಳು ಹೆಚ್ಚಾಗಿ ಮಾಡಿದ್ರು. ಹೀಗಾಗಿ ಪೊಲೀಸರ ಒಂದು ಭದ್ರತೆಯನ್ನ ಮಾಡಿದ್ದಾರೆ. ಹೀಗಾಗಿ ಪೊಲೀಸರು ಈ ಒಳಗಡೆಗೆ ಯಾರು ಬರಬಾರ್ದು ಅಂತ. ಮತ್ತೆ ಇನ್ನೊಂದ್ ಕಡೆ ನಮ್ಮ ಒಂದ್ ಕಡೆ ಅಂದ್ರೆ ವಿಧಾನಸೌಧದ ಮುಂಭಾಗದಲ್ಲಿ ಈ ರೀತಿಯಾದಂತ ಜನ ಆದ್ರೆ, ಗ್ರ್ಯಾಂಡ್ ಸ್ಟೆಪ್ ಕಡೆಗೆ ನೋಡೋದೇ ಆದ್ರೆ, ಗ್ರ್ಯಾಂಡ್ ಸ್ಟೆಪ್ ಕಡೆಗೆ ನೋಡೋದೇ ಆದ್ರೆ ಕಾರ್ಯ.